ಮತ್ತು ನಾನು ಶಾಸಕನ ಸಂದರ್ಭದಲ್ಲಿ ಶಾಸಕರುಗಳು ಮಾಡದೇ ಇದ್ದಂಥ ವಿಶಿಷ್ಟವಾದಂತಹ ಕೆಲಸಗಳನ್ನು ಮಾಡಿ ಸಂತೃಪ್ತಿ ನನಗಿದೆ ವಿಧಾನಸಭೆ ಚುನಾವಣೆ ಬರುವಾಗ ನಾನೇ ಮತ್ತೊಮ್ಮೆ ಅಭ್ಯರ್ಥಿಯಿಂದ ಎಲ್ಲ ರೀತಿಯ ತಯಾರಿಗಳನ್ನ ಮಾಡಿ ಬೂತ್ ಸಂಗಮ ಅಂತ ಬೂತ್ ಮತಿ ಮಾಡಿ ಎಲ್ಲ ಮಾಡಿದರೂ ಕೊನೆಯ ಕ್ಷಣದಲ್ಲಿ ನನಗೆ ಟಿಕೆಟ್ ಅನ್ನು ನಿರಾಕರಿಸಲ್ಪಟ್ಟಿತ್ತು ಪಕ್ಷದಿಂದ ನನಗೆ ತುಂಬಾ ಬೇಸರ ಆಯ್ತು ಆ ದಿವಸ ಆದ್ರೆ ನಾನು ಪಕ್ಷ ನಿಷ್ಠೆಯನ್ನ ಬದಲಿಸಲಿಲ್ಲ ಪಕ್ಷದ ನನ್ನನ್ನ ನಡ್ಕೊಂಡಂತ ರೀತಿ ನನಗೆ ಬೇಸರ ಆಗಿದೆ ಆದರೆ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳಿ ನಾನು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಲಿಕ್ಕೆ ನಾನು ವಿಶೇಷವಾದ ಪ್ರಯತ್ನವನ್ನು ಮಾಡಿ ನಾನು ಗೆಲ್ಲಿಸಿದೆ ಪಕ್ಷದಲ್ಲಿ ಸಕ್ರಿಯವಾಗಿದೆ ಆ ಸಂದರ್ಭದಲ್ಲಿ ಪದವೀಧರ ಕ್ಷೇತ್ರಕ್ಕೆ ಶಾಸಕರಾಗಿದ್ದು ರೈನೂರು ಮನೆ ಅಥವಾ ರಾಜೀನಾಮೆ ಕೊಟ್ಟಿದ್ದು ಅದು ಸ್ಥಾನ ತೆರವಾಗಿತ್ತು ಅವರು ಆಗ ಜೆ ಡಿ ಎಸ್ಗೆ ಹೋಗಿದ್ರು ಈ ಕಾಂಗ್ರೆಸ್ಗೆ ಹೋಗಿದ್ದಾರೆ ಆಗ ಜೆ ಡಿ ಎಸ್ ಇಂದ ಕ್ಯಾಂಡೆಟ್ ಆಗಿದ್ರು ಆಗ ನಾನು ನಮ್ಮ ಪ್ರಮುಖರ ಹತ್ರ ಬಿಜೆಪಿಯ ಪ್ರಮುಖರ ಹತ್ರ ಅದು ಬೈ ಇಲೆಕ್ಷನ್ ಬಂದ್ರೆ ನನಗೆ ಒಂದು ಅವಕಾಶ ಕೊಡಬೇಕು ಯಾಕಂದ್ರೆ ನನಗೆ ಈ ಈ ಚುನಾವಣೆ ನೀವು ಎಲ್ಲಾದರೂ ನನ್ನನ್ನು ರಾಜಕೀಯವಾಗಿ ಮುಗಿಸ್ಲೇಬೇಕು ಅಂತ ಮಾಡಿದ್ರೆ ಚೇಂಜ್ ಮಾಡಿ ಅಂತೊಂದ್ರಲ್ಲ ಅಥವಾ ಯಾವುದೋ ಸಾಮಾಜಿಕ ನ್ಯಾಯಕ್ಕೋಸ್ಕರ ನನಗೇನು ಕನ್ವಿನ್ಸ್ ಮಾಡಿದ್ರು ಅಂದ್ರೆ ಮೂರು ಜಿಲ್ಲೆಗಳಲ್ಲಿ ಮೀನುಗಾರ ಪ್ರಾತಿನಿಧ್ಯಕ್ಕೆ ಕೊಡ್ಲಿಕ್ಕೆ ಆಗಲ್ಲ ಕಾಪುವಲ್ಲಿ ಯಶ್ಪಾನ್ಸ್ ಬಂದ್ರಿಗೆ ಕೊಟ್ಟರೆ ನಮ್ಮ ರಿಪೋರ್ಟ್ ಪ್ರಕಾರ ಗೆಲ್ಲಿ ಕಷ್ಟ ಆಗ್ತದೆ ಬೇರೆ ಮೀನುಗಾರರಿಗೆ ನಮಗೆ ಪ್ರಾತಿನಿಧ್ಯ ಕೊಡಲೇಬೇಕು ಸಾಮಾಜಿಕ ನ್ಯಾಯ ದೃಷ್ಟಿಯಿಂದ ಸೊ ಉಡುಪಿಯಲ್ಲಿ ನೀವು ಯಾವ ರೀತಿ ಗೆಲ್ಲುವಂತಹ ಪರಿಸ್ಥಿತಿ ಇದೆ ಹಾಗಾಗಿ ನಿಮ್ಮ ಸ್ಥಾನವನ್ನು ಅವರಿಗೆ ಕೊಡಬೇಕಾಯ್ತು ನಿಮ್ಮ ನೆಗೆಟಿವ್ ಇಂದ ಅಲ್ಲ ನಿಮ್ಮನ್ನ ಖಂಡಿತವಾಗಿಯೂ ಪಕ್ಷ ಗೌರವದಿಂದ ಅನಿಸಿಕೊಳ್ತಾರೆ ನಿಮಗೆ ಸ್ಥಾನಮಾನಗಳನ್ನು ಮುಂದಿನ ಕೊಡ್ತೇವೆ ಅಂತ ಆ ಸಂದರ್ಭ ಹೇಳಿದ್ದು ಅವ್ರು ಹೇಳುವುದು ನಾನು ಕೆಲಸ ಶುರು ಮಾಡಿದ್ದೆ ನಾನು ಯಾರು ಪಕ್ಷದ ನಾಯಕ ಭರವಸೆ ಕೊಟ್ಟು ನಾನು ಕೆಲಸ ಶುರು ಮಾಡಿದ್ದಲ್ಲ ನಾನು ಕೆಲಸ ಶುರು ಮಾಡಿದ್ದೆ ಹಾಗೆ ನಾನು ಹೇಳಿದೆ ನಿಮಗೆ ನನ್ನನ್ನ ರಾಜಕೀಯವಾಗಿ ಮುಗಿಸ್ಲೇಬೇಕು ಅಂತಿದ್ರೆ ನೀವು ಪದವೀಧರ ಕೊಡಬೇಡಿ ಅಥವಾ ಮೊನ್ನೇನೋ ಸಾಮಾಜಿಕ ನ್ಯಾಯಕ್ಕೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಇದಕ್ಕಿಂತ ಒಳ್ಳೆ ಅವಕಾಶ ನನಗೆ ಬೇರೆ ಇಲ್ಲ ನಾನು ಪದವೀಧರ ಕ್ಷೇತ್ರಕ್ಕೆ ಅತ್ಯಂತ ಸೂಕ್ತವಾದಂತ ಅಭ್ಯರ್ಥಿ ಆಗ್ತೇನೆ ಪರತಿಯಿಂದ ಯಾಕಂದ್ರೆ ಹೆಚ್ಚಾಗಿ ಹೆಚ್ಚಾಗಿತ್ತದಕ್ಕೆ ಪಕ್ಷದ ಹಿರಿಯರನ್ನ ಒಬ್ಬ ಹಿರಿಯರ ಮನೆಯಿಂದಲೇ ಇದೆ ಸೊ ನಾನು ಮೂರು ಬಾರಿ ಶಾಸಕರಾಗಿ ಒಂದು ಮೂವತ್ ಮೂವತ್ತೈದು ವರ್ಷದಿಂದ ಡಾಕ್ಟರ್ ವಿ ಎಸ್ ಆಚಾರ್ ಸಂಜೀವ್ ಶೆಟ್ಟಿ ಇವರೊಟ್ಟಿಗೆಲ್ಲ ನಾನು ಸೋಮಶೇಖರ್ ಭಟ್ರು ಪೂಜಾರಿ ಅವರೊಟ್ಟಿಗೆಲ್ಲ ಕೆಲಸ ಮಾಡಿದಂಥವರು